ಸರ್ ತಳ್ಳಿದ್ರೆ ಬಿದ್ದೋಗೋದಿಲ್ವಾ ಅಂತ ಕೇಳ್ತಾರೆ. ಅದಕ್ಕೇನು ಅಂತಂದ್ರೆ ಅರ್ಥ, ಕೆಳಗಡೆ ಬಾಟಮ್ ಲೈನ್ಗೆ cement ಹಾಕಿ ಒಂದ್ರ ಮೇಲೆ ಒಂದ್ರ ಮೇಲೆ ಜೋಡಣೆ ಮಾಡ್ಕೊಂಡು ಹೋದಾಗ 7 ಅಡಿ ಮಟ್ಟಕ್ಕೆ ಹೋಗ್ತೀರಾ. 7 ಅಡಿ ಮಟ್ಟ ನಿಂತ್ಕೊಂಡಾದ್ಮೇಲೆ ನೀವು cement, ಜಲ್ಲಿ, ಎಮ್ ಸ್ಯಾಂಡು, ಸ್ಟೀಲ್ ಹಾಕ್ತೀರಾ. ಆ ಲೋಡ್ ವೆಯ್ಟ್ ಕೂತ್ಕೊಂಡಿದ್ದಾದ್ಮೇಲೆ ನೀವು ತಳ್ಳಿದ್ರು ಬೀಳಲ್ಲ, ಲಾಕ್ ಆಗೋಗಿರುತ್ತೆ. ನೀವು ತಳ್ಳಿದ್ರು ಬಿಡಲ್ಲ, ಸೂತಿ ತಗೊಂಡು ಹೊಡೆದ್ರು ಹೋಗಲ್ಲ ಸರ್. ಅದು ನಿಮ್ಗೆ ಹೊಡೆದ್ರೆ ಅದು ಪುಡಿ ಆಗೋದಿಲ್ಲ.
ಏನಿಲ್ಲ, ತಳ್ಳಿ.
cement ಹಾಕಿಲ್ಲ ಅದರಲ್ಲಿ.
ಹಾ ಹಾ ಹಾ, ಶೇಕೆ ಆಗಲ್ಲ.
ತಳ್ಳಿ ಸರ್, ತಳ್ಳಿ ಸರ್, ಏನ್ ತಳ್ಳಿ, ಏನು ತೊಂದರೆ ಇಲ್ಲ.
ಬಟ್ಟೆ ಹೊಲಿಯಲು ಬೇಕು ಸೂಜಿ ದಾರ,
ಬಟ್ಟೆ ಹೊಲಿಯೋದಕ್ಕೆ ಬೇಕು ಸೂಜಿ ದಾರ.
ಮನೆ ಕಟ್ಟಲು ಬೇಕು ಸಿಮೆಂಟು ಇಟ್ಟಿಗೆ. ಆದ್ರೆ ಇಲ್ಲಿ ಈ ಇಟ್ಟಿಗೆಗಳನ್ನ ತಗೊಂಡ್ರೆ ನಿಮ್ಗೆ ಸಿಮೆಂಟೇ ಬೇಡ, ಆರಾಮ್ಸೆ ಇಟ್ಟಿಗೆಗಳಿಂದಾನೇ ಮನೆ ಕಟ್ಬೋದು.
ನಿಮ್ಗೆ ಎರಡು ಸೈಡು ಪ್ಲಾಸ್ಟಿಂಗು ಮತ್ತೆ ಲೇಯರ್ ಲೇಯರ್ cement ಅದೊಂದು ಉಳಿಯುತ್ತೆ ಮೈನ್. ಎರಡು ಅದಕ್ಕಿಂತ ಮಿಗಿಲಾಗಿ ನಿಮ್ಗೆ ದುಡ್ಡು ಕೊಟ್ಟರು ಸಿಗೋದಿಲ್ಲ, ಟೆಂಪ್ರೇಚರ್ ಕೂಲ್ ಅಂತ ಇರುತ್ತಲ್ಲ, ಅದೊಂದು ಮಾತ್ರ ಸಿಗಲ್ಲ. ಅದು ಇದರಲ್ಲಿ ನಿಮಗೆ ತಂಪಾಗಿರುತ್ತೆ.
ಸೊ
ಮ್ಯಾಕ್ಸಿಮಮ್ ಒಂದು 5ರಿಂದ 6 ಡಿಗ್ರಿ ಅಂತೂ ನಾವು ಹೇಳಬಲ್ಲೆ ಡಿಫ್ರೆನ್ಸ್ ಹೊರಗಡೆ.
ಡಿಫ್ರೆನ್ಸ್ ಹೊರಗಡೆ ಟೆಂಪರೇಚರ್ಗಿಂತ ಹೊರಗಡೆ 30 ಇತ್ತು ಅಂದ್ರೆ ಮಿನಿಮಮ್ ಅಂದ್ರೆ 25 ನಮಗೆ ಒಳಗಡೆ ಟೆಂಪರೇಚರ್ ಡಿಫ್ರೆನ್ಸ್ ಸಿಗುತ್ತೆ.
ಹೌದು, ಅದು ಬರುತ್ತೆ 25 ಇದ್ದೇ ಇರುತ್ತೆ.
ಸೊ ಬೇಸಿಗೆಯಲ್ಲಿ ವಿತೌಟ್ AC ಆರಾಮಾಗಿ ಒಂದು 5 ಡಿಗ್ರಿ ಕಡಿಮೆ ಮೇಂಟೈನ್ ಮಾಡ್ಬೋದು.
ಅದಂತೂ ಖಂಡಿತ. ಅದು
ಯಾವ ಲೋಡಲ್ಲಿ ಪ್ರೆಷರ್ ಹಾಕಿ ಕಂಪ್ರೆಸ್ ಮಾಡ್ತಾ ಇದೆ
ಬರುತ್ತೆ. ಈಗ ನೋಡಿ ಪ್ರೆಸ್ಸಿಂಗ್ ಇವಾಗ ಬರುತ್ತೆ, ಈಗ ನೋಡಿ ಬರ್ತದೆ ನೋಡಿ ಅಲ್ಲಿ. ಅಂದ್ರೆ ಅಷ್ಟು ಡೆನ್ಸಿಟಿ ಇರುತ್ತೆ ಅಂತ ಅನ್ನೋದಕ್ಕೆ ನಿಮ್ಗೆ ತೋರಿಸ್ತೀನಿ
ಅಂದ್ರೆ, ಬಟ್ ಇದು ಒಣಗ್ಬೇಕಾ ಇಷ್ಟು ದಿನ ಅಂತ ಏನಾದ್ರು?
ಸರ್. 8 ದಿನ ಕ್ಯೂರಿಂಗ್ ಮಾಡ್ತೀವಿ. ಇವತ್ತೇನ್ ಮಾಡಿರ್ತೀವಿ ಇವತ್ತು ನೀರು ಹಾಕೋದಿಲ್ಲ. ಮರು ದಿವಸದಿಂದ 8 ದಿವಸ ನಾವು ನೀರು ಪೈಪಲ್ಲಿ ಹಾಕ್ತೀವಿ. ಅಷ್ಟು ಬಿಟ್ರೆ ನಾವು ಬೇರೆ ಏನೇನು ಮಾಡೋದಿಲ್ಲ.
ನೋಡ್ಬೋದು, ಕನ್ವೇಯರ್ ಅಲ್ಲಿ ಮಿಕ್ಸಿಂಗ್ ಆಗ್ತಾ ಇದೆ. ಅಲ್ಲಿ ರೋಟರಿ ಮಷಿನ್ ಒಂದು ಕಾಣುತ್ತೆ, ಅಲ್ಲಿ ಮಿಕ್ಸಿಂಗ್ ನಡೀತಾ ಇದೆ. ಅಲ್ಲಿಂದ ಇಲ್ಲಿ ಸೀದಾ ಕನ್ವೇಯರ್ ಅಲ್ಲಿ ಮಣ್ಣು ಬಂದು ಕನ್ವೇಯರ್ ಇಂದ ಇಲ್ಲಿ ಅಲ್ಲಿ ಪೋರ್ ಆಗತ್ತೆ.
ಇದು ಖಾಲಿ ಆಗಿದೆ, ಈಗ ಹಾಕ್ತಾರೆ.
ಬಟ್ ಪ್ರತಿಯೊಂದು ಸ್ಟೇಜ್ ಅಲ್ಲೂ ಆ ಗ್ಯಾಪ್ ನ ಫಿಲ್ ಮಾಡ್ತಾ ಬರಬೇಕು.
ಮಾಡ್ಕೊಂಡ್ರೆ ಅದೊಂಥರ ನಿಮ್ಗೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ.
ಇಲ್ಲ ಅಂದ್ರೆ ಆಪ್ಷನಲ್, ಅದು ಬೇಕೇ ಬೇಕು ಅಂತ ಹಿಂಗೆ ಇಟ್ಕೊಂಡು ಹೋದ್ರೂ ಲಾಕ್ ಆಗತ್ತೆ.
ಬೇಕೇ ಬೇಕು ಅಂತೇನಿಲ್ಲ ಸರ್, ಇದೇ ಈಸಿ. 65 ವರ್ಷದಕ್ಕೆ ಮುಂಚೆ ನಮಗ್ cement ಅಂತ ಅನ್ನೋದಿತ್ತ.
ಸೊ ಇರ್ಲಿಲ್ಲ ಅವಾಗ ಮಣ್ಣಿನ ಮನೆಗಳು.
ಅವತ್ತು ಏನು ಮಾಡ್ತಿದ್ರೋ ಅದೇ ಕಾನ್ಸೆಪ್ಟ್ ಅಲ್ಲೇ ಅವತ್ತೇನ್ ಮಾಡ್ತಿದ್ರು, ಮುದ್ದೆ ಮಾಡಿ ಗೋಡೆ ಕಟ್ತಾ ಇದ್ರು. ಇವತ್ತು ನಾವೇನ್ ಮಾಡ್ತಿದ್ವಿ, ಅದೊಂದು ರೂಪ ಕೊಟ್ಟು ಇಂಟರ್ಲಾಕಿಂಗ್ ಬ್ಲಾಕ್ ಅಂತ ರೂಪ ಕೊಟ್ಟು, ಎರಡನೇದು ಪ್ರೆಸ್ಸಿಂಗ್, ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಅಲ್ಲಿ ಮಾಡಿ. ಇವಾಗ ನೀವಾಗ ನೋಡಿದ್ರಲ್ಲ ಸರ್, 1500 ಇದರಲ್ಲಿ 15 ಟನ್ ಇದು ಬೀಳುತ್ತೆ ಅದರಲ್ಲಿ. ಆ ಕಂಪ್ರೆಸ್ ಇದರಲ್ಲಿ ನಾವು
ಕಂಪ್ಲೀಟ್ ಡೀಟೇಲ್ಸು ಈ ವಿಡಿಯೋದಲ್ಲಿ ಸಿಗುತ್ತೆ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡ್ತಾ ಹೋಗಿ, ಎಲ್ಲ ಡೀಟೇಲ್ಸು ನಿಮಗೆ ಸಿಗುತ್ತೆ. ಇಲ್ಲಿದೆಯಲ್ಲ ಇದೆ, ಇದು ಮಣ್ಣಲ್ಲಿ ಮಾಡಿರೋಂಥ ಇಟ್ಟಿಗೆ. ಇದಿನ್ನೂ ಹಸಿ ಇದೆ, ಡ್ರೈ ಆಗಿಲ್ಲ. ಇದು ಎಷ್ಟು ದಿನ ಯಾವ ತರ ಮಾಡ್ತಾರೆ, ಮತ್ತೆ ಎಷ್ಟು ದಿನ ಒಣಗಿಸ್ಬೇಕು, ಸುಡಬೇಕಾ ಒಣಗಿಸ್ಬೇಕಾ, ಮತ್ತೆ ಯಾವ ತರ ಕ್ಯೂರಿಂಗ್ ಮಾಡೋದು, ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳ್ಕೊಂತಾ ಹೋಗೋಣ. ನೋಡಿ, ಇಲ್ಲಿ ಇಟ್ಟಿಗೆಗಳನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ರೆಡಿಯಾಗಿ ಬಂದಿದೆ ಅನ್ಸುತ್ತೆ ಇದು. ಇದು ರೆಡಿಯಾಗಿ ಬಂದಿರೋದನ್ನ ಈಗ ಜೋಡಿಸ್ತಾವ್ರೆ. ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ಮನೆ ಕಾಣಿಸ್ತಿದ್ಯಲ್ಲ, ಈ ಮನೆ ಈಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ಮನೆನ ಇದೇ ಬ್ಲಾಕ್ಸ್ ಅಲ್ಲಿ ಕಟ್ತಾ ಇದ್ದಾರೆ. ನೋಡಿ ಯಾವ ತರ ಜೋಡಿಸಿದ್ದಾರೆ ನೋಡೋಣ. ಇಲ್ಲಿ ಕಾಣಿಸುತ್ತೆ ಜಾಯಿಂಟ್ ಆಕ್ಚುಲಿ. ನೋಡಿ, ಈ ಜಾಯಿಂಟ್ ಏನಿದೆ ಜಸ್ಟ್ ಜೋಡಿಸ್ಕೊಂಡು ಹೋಗಿದ್ದಾರೆ ಅಷ್ಟೇ. ಇಲ್ಲಿ ಜಾಯಿಂಟ್ ಅಲ್ಲಿ ಬೇಕಂದ್ರೆ ಫಿಲ್ ಮಾಡ್ಕೋಬಹುದು ಆರಾಮ್ಸೆ, ಏನಿಲ್ಲ, ಪ್ಲಾಸ್ಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಈ ತರದ್ದು ನೋಡಿದಿರಾ ಮುಂಚೆ ನೀವು ಈ ತರ ಮಾಡ್ತಾ ಇರೋದು, ಅಥವಾ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನೀವು?
ಇಲ್ಲ ಇಲ್ಲ, ನಾವು ಈ ಶೆಡ್ ಹಾಕಿದ್ದೀವಲ್ಲ 10 ವರ್ಷಕ್ಕೆ ಮುಂಚೆ ನಾವು ಹಾಕಿದ ಶೆಡ್ ಅದು.
ಹಾ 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 10 ವರ್ಷಕ್ಕಿಂತ ಮುಂಚೆ ಸೇಮ್ ಸೆಟ್ ನೀವೇ ಹಾಕಿರೋದು?
ನಾವೇ ಹಾಕಿರೋದು.
ಹಾ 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 ಈ ಸೆಟ್ಗಳೆಲ್ಲ ಈಗ ಮಾಡ್ತಾ ಇದ್ದೀರಾ?
ಅದು ಮಾಡಿ 10-11 ವರ್ಷ ಆಗುತ್ತೆ ಅದು ಮಾಡಿ.
ಹಾ, ಇದು ಏನಕ್ಕೆ ಮಾಡ್ತಾ ಇರೋದು ಇದು?
ಇದು ಬಂದು ರೂಮ್ಗೆ ವರ್ಕ್ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ರೂಮು, ವರ್ಕರ್ಗೆ ಅಲ್ಲೆಲ್ಲ ಇದು ರೂಮು.
ಅವ್ರಿಗೆ, ಅವ್ರು ಸ್ಟೇ ಮಾಡ್ಲಿಕ್ಕೆ. ಹಾ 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 ಹ್ಮ್
ಒಟ್ಟು ಸಾಲದಿಲ್ಲ ಅಂತ ಇದೆ ಅಷ್ಟೇ ಸರ್ ಮಾಡ್ತಾರೆ.
ಹ್ಮ್ ಹ್ಮ್ ಹಾ, ಹೌದೌದು, ಗೊತ್ತಾಗ್ತಾ ಇದೆ ಇಲ್ಲಿ.
ಸಿಮೆಂಟ್ ಕುಂಡಿಸಲ್ಲ, ಹಂಗೆ ಜೋಡಿಸಿರೋದು ಅಷ್ಟೇ. ಇದು ಅಷ್ಟೇ ಸಿಮೆಂಟ್ ಗ್ರಿಪ್ಪೇ ಇಲ್ಲ, ಅದು ಹಂಗೆ ನಿಂತಿದೆ, ಸಿಮೆಂಟ್ ಗ್ರಿಪ್ಪೇ ಇಲ್ಲ.
ಹಾ, ಓಕೆ, ಹೌದೌದು. ನೋಡಿ, ಈಗ ಕೆಲವ್ರು ಹೇಳ್ಬೋದು ಈ ಗೋಡೆ ಬೀಳಲ್ವಾ ಅಂತ. ಏನಿಲ್ಲ, ತಳ್ಳಿ.
ಅಲ್ಲಿ ನೋಡೋಣ, cement ಹಾಕಿಲ್ಲ.
ಹಾ ಹಾ 6 ಇಂಚ್ ಅನ್ಸುತ್ತೆ.
ತಳ್ಳಿ ಸರ್, ತಳ್ಳಿ ಸರ್, ಏನು ತಳ್ಳಿ, ಏನು ತೊಂದರೆ ಇಲ್ಲ.
ಹಾ ಹಾ, ನೋಡಿ, ಇದು 6 ಇಂಚಸ್ ಬಿಡ್ತಿದೆ ಆಲ್ಮೋಸ್ಟ್.
ಹೌದು, ಅದು ಇನ್ನೊಂದು ಏನಂದ್ರೆ,
ಹಾ
ಬಟ್ ಇನ್ನೊಂದು ಇದು ಸಪೋರ್ಟ್ ಇಲ್ಲ ಇಲ್ಲಿ.
ಹಾ
ಅದು ಈ ವಾಸ್ಕಲ್ ಸಪೋರ್ಟ್ ಇಲ್ಲ. ಅದನ್ನ ಲೈಟ್ ಈ ವಾಸ್ಕಲ್ ನೋಡಿ, ಇದೆಲ್ಲ ತಳೆದ್ರೆ ಇದಾಗಲ್ಲ, ಇದೆಲ್ಲ ತಳೆದ್ರೆ ನೋಡಿ
ಹಾ, ಶೇಕೆ ಆಗಲ್ಲ. ಹೌದು ಹೌದೌದು.
ಬೇಕಾಗಲ್ಲ, ಇದೆಲ್ಲ ತಳೆದ್ರೆ. ಬಟ್ ನಾವು
ಬಟ್ ಮೇಲ್ಗಡೆ ಒಂದು ಲೆಂಟ್ಲು ತರ ಹಾಕ್ಬಿಟ್ರೆ ಇನ್ನೂ ಲಾಕ್ ಆಗುತ್ತೆ ನೀಟಾಗಿ.
ಇನ್ನೂ ಲಾಕ್ ಆಗುತ್ತೆ.
ಹಾ ಹಾ
ಬಟ್ ನಾವು 10 ಇಯರ್ಸಿಂದ ಮಾಡ್ತಾ ಇದ್ದೀವಿ ಬರೋರು ಕೆಲಸ ಮಾಡ್ಕೊ, ನಮ್ದು ಅದೆಲ್ಲ ಏನು ತೊಂದರೆ ಇಲ್ಲ.
ಹ್ಮ್.
ಹೈಟ್ ಲೆಕ್ಕ 6 ಇಂಚ್ ಅಂದ್ರೆ ಹೈಟ್ನ 6 ಇಂಚ್.
6 ಇಂಚ್. ವಿಡ್ತಲ್ಲಿ ಅಂತಂದ್ರೆ ಈ ನಾವು ಅದನ್ನ ಇಟ್ಟಾಗ 6 ಇಂಚ್ ಪಕ್ಕ ಬರುತ್ತೆ ಅದು.
ಅಲ್ಲ, ಇವಾಗ ನೀವೇನ್ ಪ್ರೈಸ್ ಬುಕ್ ಮಾಡಿದ್ರು ಈ 8 ಇಂಚು ಇದೆಲ್ಲ ಪ್ರೈಸ್ ಇದೆಯಲ್ಲ, ಹೈಟ್ ಮಾತ್ರ ಡಿಫ್ರೆನ್ಸ್.
ಅದು ಹೈಟ್.
ಹೈಟು 6 6 12 ಇದು.
ಹೌದು, 12.
ಇದು 8 6 12.
8 6 12. Okay okay.
So
ವಿಡ್ತಲ್ಲಿ ಒಂದು ಚೇಂಜ್ ಆಗುತ್ತೆ, ಲೆಂತ್ ಅಲ್ಲಿ ಹೈಟ್ ಅಲ್ಲಿ ಎರಡು ಒಂದೇ ಇರುತ್ತೆ.
ಹೈಟ್ ಒಂದೇ ಇರುತ್ತೆ, ವಿಡ್ತ್ ಮಾತ್ರ ಚೇಂಜ್ ಆಗುತ್ತೆ.
ಎರಡು ಹೌದು
ಇವಾಗ ಅದು ಪ್ಲಾಸ್ಟಿಂಗ್ ಆಪ್ಷನ್ ಅಲ್ಲ, ಅಂದ್ರೆ ಮಾಡಿಸ್ಕೋಬಹುದು ಇಲ್ಲ?
ಸರ್. ಪ್ಲಾಸ್ಟಿಂಗ್ ಮಾಡಬೇಕು ಅಂತಂದ್ರೆ ನಿಮಗೆ ಬೇರೆ ಇನ್ನೇನಿಲ್ಲ, ಈ ಗ್ರೂ ಇದೆಯಲ್ಲ, ಈ ಗ್ರೂನ ನೀವು ಸಿಮೆಂಟ್ ಅಲ್ಲಿ ಯಾವತ್ತು ಪ್ಲಾಸ್ಟಿಂಗ್ ಮಾಡ್ತೀರಾ, ಎಮ್ ಸ್ಯಾಂಡು cement ಉಪಯೋಗಿಸಿದಾಗ ನಿಮ್ಗೆ ಸೂರ್ಯನ ಕಿರಣಗಳು ಹೊರಗಡೆಯಿಂದ ಬಿಸಿಲು ತಗೊಳುತ್ತಲ್ಲ, ಆ ಟೆಂಪ್ರೇಚರ್ನ ನಿಮ್ಗೆ ಒಳಗಡೆ ತಳ್ಳುತ್ತೆ ಬಿಸಿ.
ಹಾ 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 ಹ್ಮ್ ಹ್ಮ್
ಅದು ಪ್ಲಾಸ್ಟಿಂಗ್ ಮಾಡದೇ ಇದ್ದಾಗ ನಿಮ್ಗೆ ಅದು ಟೆಂಪ್ರೇಚರು ನಿಮ್ಗೆ ಕರೆಕ್ಟಾಗಿ ಕೂಲಾಗೆ ಇರುತ್ತೆ, ಬರೋದಿಲ್ಲ.
ಒಳಗಡೆ ಬರಲ್ಲ. ಹಾ
ಈಗ ಇದಕ್ಕೆ ನೀವು ಪ್ಲಾಸ್ಟಿಂಗ್ ಮಾಡಲೇಬೇಕು ಅವಶ್ಯಕತೆ ಇದೆ ಅಂತಂತಂದ್ರೆ, ನಿಮಗೆ ಪ್ಲೈನ್ ಗೋಡೆ ಬೇಕು ಅಂದ್ರೆ 1 kg cement, 1 kg rock cement, ಮತ್ತೆ ಮಣ್ಣನ್ನ ಜಲ್ದಿ ಮಾಡಿ ಅದನ್ನ ಫೈನ್ ಮಾಡ್ಕೊಂಡು ಮಿಕ್ಸ್ ಮಾಡಿ ಈ ಗ್ರೂ ಫಿಲ್ ಮಾಡ್ಕೋಬೇಕು.
ಹಾ ಹಾ ಹಾ
ನಂತರ ನೀವು ಒಂದು 2 ಕೋಟ್ ಪಟ್ಟಿ ತಗೊಂಡ್ರೆ ನೋಡಿ ಇಲ್ಲಿದೆ ಸರ್, ನೋಡಿ ಈ ತರ ಬರುತ್ತೆ.
ಈ ತರ. ಹಾ,
ನಾರ್ಮಲ್ ಮನೆ ಹೆಂಗಿರುತ್ತೋ ಅದೇ ತರ ಇರುತ್ತೆ.
ಪ್ಲಾಸ್ಟಿಂಗ್ ತರಾನೇ ನಿಮಗೆ ಬರುತ್ತೆ. ಅದ್ರ ಮೇಲ್ಗಡೆ ನೀವು ಜಿಪ್ಸಮ್ ಅಲ್ಲಾದ್ರೂ ಮಾಡ್ಕೋಬಹುದು, ಮತ್ ನಂತರ ಬಿರ್ಲಾ ವಾಲ್ ಕೇರ್ ಪಟ್ಟಿ, JK wall care ಪಟ್ಟಿ, ಅದನ್ನಲ್ಲಿ ಯಾವ್ದು ಬೇಕಾದ್ರೂ ನೀವು ಇದನ್ನ ಮಾಡ್ಕೊಂಡ್ರೆ ನಿಮ್ಗೆ ಈ ಫಿನಿಶಿಂಗ್ ನಂತರ ಬಂದೇ ಬರುತ್ತೆ. ಹೊರಗಡೆಗೂ ನಾವು ಮಾಡ್ತೀವಿ ಅಂತಂತಂದ್ರೆ ಅಷ್ಟು ನಿಮಗೆ ಪಾಪ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ. ಅದಕ್ಕೋಸ್ಕರ ವಾಟರ್ ಪ್ರೂಫ್ ಪೈಂಟ್ ಒಂದು ಕೋಟ್ ಮಾಡ್ಕೊಂಬಿಟ್ರೆ, ಗ್ರೂಪ್ ಪೈಂಟಿಂಗ್ ಮಾಡಿ ವಾಟರ್ ಪ್ರೂಫ್ ಪೈಂಟ್ ಮಾಡಿದ್ರೆ ಯಾವುದೇ ಅದರಿಂದ ಸಮಸ್ಯೆ ಇಲ್ಲ,
ಬಟ್ ಪ್ಲಾಸ್ಟಿಂಗ್ ಮಾಡೋದು ಅವಶ್ಯಕತೆ ಇದೆಯಾ ಇಲ್ವಾ?
ಅವಶ್ಯಕತೆನೇ ಇಲ್ಲ ಸರ್.
ಇಲ್ಲ. ಅವ್ರಿಗೆ ಬೇಕಂದ್ರೆ
ಇಲ್ಲ ಸರ್, ಬೇಕು ಅಂದ್ರೆ ಮಾಡ್ಕೋಬೋದು.
ಅಂದ್ರೆ ಲುಕ್ಕಿಗೋಸ್ಕರ ಬೇಕು ಅಂದ್ರೆ ಪ್ಲಾಸ್ಟಿಕ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಬ್ರಿಕ್ ಸೇಫ್ಟಿಗೋಸ್ಕರ, ಮನೆ ಸೇಫ್ಟಿಗೋಸ್ಕರ ಪ್ಲಾಸ್ಟಿಂಗ್ ಅವಶ್ಯಕತೆ ಇಲ್ಲ.
ಹೌದು ಹೌದು, ಇಲ್ಲ ಇಲ್ಲ ಸರ್. ಇದ್ರಲ್ಲಿ ಏನಂದ್ರೆ ಮಣ್ಣಲ್ಲಿ ನಾವು ಮಾಡ್ತಿರೋದ್ರಲ್ಲಿ ನಮ್ದು ಒಂದು ಪ್ರೊಫೆಷನಲ್ ಮಾಡ್ತೀವಲ್ಲ, ಆಗೇನಾಗುತ್ತೆ ನಿಮ್ಗೆ ಕ್ವಾಲಿಟಿ ವೈಸು ನಾವು ಕಲರ್ ಬೇಕು ಅಂತಂದ್ರೆ ನಾನು ಕೊಡೋದಿಲ್ಲ.
ಆಮೇಲೆ ಓಕೆ.
ನಮ್ದು ಏನು ಇವಾಗ ಮಾಡ್ತಿದ್ದೀವೋ ಅದನ್ನು ಬೇಕಾದ್ರೆ ನಾವು ಒಪ್ಕೋತೀವಿ.
ಹಾ,
ನನಗೆ ರೆಡ್ ಕಲರೇ ಬೇಕು ಅಂದ್ರೆ ರೆಡ್ ಕಲರ್ ಮಾಡ್ಕೊಡ್ತೀವಿ, ಅವರು ಅದನ್ನ ಆಕ್ಸೆಪ್ಟ್ ಮಾಡ್ಬೇಕು. ನಮ್ದಿಗೂ ಅದಕ್ಕೆ ಮತ್ತೆ ನಂತರ ಸಾರ್ ಇದೇನು ಸಾರ್ ಬಿಡ್ತು ಅದಾಗಾಯ್ತು ಅಂತ ನಾವು ಅದನ್ನ ಕೇಳಕ್ಕಾಗೋದಿಲ್ಲ.
ಸೊ ಮಣ್ಣು ನ್ಯಾಚುರಲ್ ಏನ್ ಕಲರ್ ಬರುತ್ತೋ ಆ ಕಲರ್ ಕೊಡುತ್ತೆ.
ಆ ಕಲರಲ್ಲಿ ನಾವು ಮಾಡ್ತೀವಿ,
ಆಮೇಲೆ ಪೇಂಟಿಂಗ್ ಅಲ್ಲಿ ಅವ್ರು ಯಾವ ಕಲರ್ ಬೇಕೋ ಅದನ್ನ ಮಾಡು.
ಯಾವ ಕಲರ್ ಬೇಕಾದ್ರೂ ಅವ್ರು ಮ್ಯಾಚ್ ಮಾಡ್ಕೋಬೋದು.
ಆಮೇಲೆ ಇಟ್ಟಿಗೆ ಜೋಡಿಸ್ಬೇಕು ಅಂದ್ರೆ ಪ್ರಾಕ್ಟಿಕಲ್ ಆಗಿ, ಬಟ್ ಪ್ರತಿಯೊಂದು ಸ್ಟೇಜ್ ಅಲ್ಲೂ ಆ ಗ್ಯಾಪ್ ನ ಫಿಲ್ ಮಾಡ್ತಾ ಬರಬೇಕು.
ಮಾಡ್ಕೊಂಡ್ರೆ ಅದೊಂಥರ ನಿಮ್ಗೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ.
ಹಾ, ಇಲ್ಲ ಅಂದ್ರೆ ಆಪ್ಷನಲ್, ಅದು ಬೇಕೇ ಬೇಕು ಅಂತ ಹಿಂಗೆ ಇಟ್ಕೊಂಡು ಹೋದ್ರೂ ಲಾಕ್ ಆಗತ್ತೆ.
ಬೇಕೇ ಬೇಕು ಅಂತೇನಿಲ್ಲ ಸರ್, ಇದೇ ಈಸಿ.
ಹಾ, ಬೇಕು ಅಂದ್ರೆ ಮಾತ್ರ ಆ ಗ್ಯಾಪ್ ಅಲ್ಲಿ ನೀವು ಹೇಳ್ದಂಗೆ ಲಿಕ್ವಿಡ್ cement ಹಾ ಲಾಕ್ ಆಗತ್ತೆ.
ತಿಳಿ ಹಾಕು, ಈ ಇದ್ರಲ್ಲಿ ಎಳಿತದಲ್ಲ ಸರ್, ಎರಡಕ್ಕೂ ಲಾಕ್ ಆಗುತ್ತೆ.
Cement ಮತ್ತೆ rock cement ಮತ್ತೆ ಮಣ್ಣು ಏನಾದ್ರು ಬೇಕಾ?
Cement, rock cement, tiles ಅದೇ
ಅದು ತಿಳಿ ಮಣ್ಣು
ಅದು ಒಳಗಡೆಗೆಲ್ಲ ಏನ್ ಬೇಕಿಲ್ಲ, ಹೊರಗಡೆ.
ಬೇಕಾಗಿಲ್ಲ, ಹೊರಗಡೆ ಮಾತ್ರ ಗ್ಯಾಪ್ ಫಿಲ್ ಮಾಡಕ್ ಮಾತ್ರ.
ಇದು ಸಿಮೆಂಟ್ ಬ್ಲಾಕ್ ಅಲ್ಲಿ ತೋರಿಸ್ತೀನಿ, ಇದನ್ನೇ ಮಡ್ ಬ್ಲಾಕ್ ಅಲ್ಲಿ ತೋರಿಸಿದಾಗ ಆ ಮಣ್ಣನ್ನ ಮಿಕ್ಸ್ ಮಾಡ್ಕೊಂಡು ಫೈನ್ ಇರುತ್ತಲ್ಲ ಅದ್ರಲ್ಲಿ ಗ್ರೂಪ್ ಪಾಯಿಂಟಿಂಗ್ ಮಾಡ್ಕೊಂಡು
ಹಾ, ಗ್ರೂಪ್ ಪೇಂಟಿಂಗ್ ಮಾಡ್ಬೋದು ಪ್ರೊಸೀಜರು.
ಅವರೇ ಕ್ಲಿಯರ್ ಮಡ್ ಬ್ಲಾಕ್ ಅಲ್ಲಿ ಬೇಕ್ರೆ ಯಾರೇ ಬೇರೆ ಬ್ಲಾಕ್
ಸೊ ಈಗ ಮಡ್ ಬ್ಲಾಕ್ ಗ್ಯಾಪ್ ಅನ್ನು ಫಿಲ್ ಮಾಡಬೇಕು ಅಂದ್ರೆ ಇಲ್ಲಿ
ಅದೇ ತಿಳಿ.
ತಿಳಿ ಮಡ್ಡೆ ಹಾಕ್ಬೇಕು, cement ಅವಶ್ಯಕತೆ ಇಲ್ಲ.
ಅಲ್ಲ, cement rap cement ಎರಡೂ ಹಾಕಿ ಹಾಕ್ಬೋದು, ಇಲ್ಲಾಂದ್ರೆ ಮಣ್ಣು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಇದ್ದಿದ್ದು ಒಳ್ಳೇದು.
rap cement ಹಾ ಮೂರು ಹಾಕ್ಬೇಕು. ಅದಕ್ಕೆ ಮಾತ್ರ ಎರಡೇ, ಇದಕ್ ಮೂರು ಹಾಕ್ಬೇಕು, ಬೆಟ್ರು
ಹೌದು, cement ರಾಪ್ ಸಿಮೆಂಟ್ ಮೂರು. ನಿಮಗೆ ಟೆಂಪ್ರೇಚರ್ ಎಲ್ಲ ಕೂಲ್ ಬರಬೇಕು ಅಂತಂದಾಗ ಅದನ್ನ ಮಾಡಲೇಬೇಕಾಗುತ್ತೆ,
ಕೂಲ್ ಬರ್ಬೇಕು. ಸೊ ಇದು ಮಾಡೋದಿಲ್ಲ ಅಂದ್ರೂ ಏನು ಸಮಸ್ಯೆ ಇಲ್ಲ, ನೀರ್ ತಗೊಳ್ಳೋದು ಆ ತರದ್ದು ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಏನಿಲ್ಲ. ಇಲ್ಲ ಇಲ್ಲ ಇಲ್ಲ, ಇದು ಸರ್ ಮೈನ್ ಇದು. ಈ ಪಾಯಿಂಟಿಂಗ್ ಮಾಡ್ಬಿಟ್ರೆ, ಪಾಯಿಂಟಿಂಗು ಮತ್ತೆ ಈ ಪಾಯಿಂಟಿಂಗ್ ಮಾಡ್ಬಿಟ್ರೆ ಯಾವತ್ತು ನೀರು ಇಲ್ಲಿ ಇಳಿತದಲ್ಲ, ಇಲ್ಲಿ ಇಳಿದಿದ್ದು ಇಲ್ಲಿ ಹತ್ತಿ ಇಲ್ಲಿ ಬರೋದಿಲ್ಲ ಯಾವತ್ತು,
ಮಾಡ್ಕೊಂಡು ಹಾ ಬರೋದಿಲ್ಲ, ಯಾಕೆಂದ್ರೆ ಇದು ಹೈಟ್ ಇರುತ್ತೆ.
ಹೈಟ್ ಇರುತ್ತೆ.
ಮ್ಯಾಕ್ಸಿಮಮ್ ಅಂದ್ರೆ ಇಲ್ಲಿವರೆಗೂ
ನನ್ನ ಕ್ವಶನ್ ಏನಂದ್ರೆ
ಹಾ, ಸುಟ್ಟಿಟ್ಟಿಗೆ ಅಂತಂದ್ರಲ್ಲ, ಮಣ್ಣನ್ನ ಸುಟ್ಟಾಗ ಅದ್ರ ಸತ್ವ ಕಳ್ಕೊಂಡ್ಬಿಡುತ್ತೆ.
ನೀರು ಹೋಗ್ಬೋದು.
ಎಕ್ಸಾಂಪಲ್ಗೆ ಏನಂದ್ರೆ ಕ್ಯಾರೆಟ್, ಮುಲ್ಲಂಗಿ, ತರಕಾರಿ ಇದೆಯಲ್ಲ, ಅದನ್ನೆಲ್ಲ ನಾವು ಬೇಯಿಸಿದ ಮೇಲೆ ಏನಾಗುತ್ತೆ ಹೇಳಿ, ಟೇಸ್ಟ್ ಎಲ್ಲ ಹೊರ್ಟೋಗುತ್ತೆ.
ಸ್ವಲ್ಪ ಕಡಿಮೆ.
ಅದೇ ಹಸಿದ್ರಲ್ಲಿ ತಿನ್ನಕ್ಕೆ ರುಚಿ ಇರುತ್ತೆ. ಹಾಗೆ ಇದು ಮಣ್ಣಲ್ಲಿ ನಾವು ಬರ್ನಿಂಗ್ ಮಾಡೋದಿಲ್ಲ. ಅದಕ್ಕೆ ಹಾಕುವಂಥ ಮೆಟೀರಿಯಲ್ cement ಇರ್ಬೋದು, ಸುಣ್ಣದ ನೀರು ಮತ್ತೆ GGBS ಅಂತ ಬರುತ್ತೆ. ಇಷ್ಟನ್ನೆಲ್ಲ ಹಾಕಿದಾಗ ಆ ಸತ್ವ ಅದರಲ್ಲೇ ಉಳ್ಕೊಂಡಿರುತ್ತೆ, ಅದೇ ನಿಮಗೆ ತಂಪು ಕೊಡ್ತಾ ಇರೋದು.
ಓಕೆ, ಸೊ ಅಂದ್ರೆ ಇದು ನೀರಲ್ಲಿ ಇಟ್ಟರು ಏನು ಆಗಲ್ಲ ಇಟ್ಟಿಗೆ.
ನೀವು ಅದು 15 ದಿವಸ ಅಲ್ಲ, ಒಂದು ತಿಂಗಳು ತಗೊಂಡೋಗಿ ನೀರಲ್ಲಿ ಇಟ್ಕೊಳ್ಳಿ, ನಂತರ ಇಲ್ಲಿ ಬಂದು ಆಮೇಲೆ ತಗೊಂಡೋಗಿ. ಒಂದು ಎರಡನೇದು, ಇದರಲ್ಲೇ 24,000 ಲೀಟರ್ದೊಂದು ವಿತೌಟ್ ಪ್ಲಾಸ್ಟಿಂಗಲ್ಲಿ ಸಂಪ್ ಮಾಡಿದ್ದೀನಿ, ನೀವು ಅದನ್ನು ನಾವು ತೋರಿಸ್ತೀನಿ.
ಪ್ಲಾಸ್ಟಿಂಗ್ ಇಲ್ಲ, ಜಸ್ಟ್ ಗ್ಯಾಪ್ ಮಾತ್ರ ಫಿಲ್ ಮಾಡಿದ್ದೀರಾ.
ಇವತ್ತು ವಿತೌಟ್ ಪ್ಲಾಸ್ಟಿಂಗಲ್ಲಿ ತೋರಿಸ್ತೀನಿ. ಹೌದು, ಅದನ್ನು ಸಂಪ್ ಮಾಡಬೇಕಾದಾಗ ಭಾಳ
ಕೇರ್
ಕೇರ್ ತಗೊಂಡು ಮಾಡಬೇಕು.
ಯಾಕೆ ಜಾಯಿಂಟ್ ಅಲ್ಲಿ ನೀರು ಲೀಕ್ ಆಗ್ಬಿಡುತ್ತೆ.
ಹೌದು, ಹಾಗೂ ನಮಗೆ ಡೌಟ್ ಐತೆ ಅಂತಂದ್ರೆ ಇದೇ ಇಟ್ಟಿಗೆಯಲ್ಲಿ 8 ಇಂಚಸ್ ಅಲ್ಲಿ ಕಟ್ಬಿಟ್ಟು ಪ್ಲಾಸ್ಟಿಂಗ್ ಮಾಡ್ಕೊಳ್ಳಿ, ಸಮಸ್ಯೆ ಏನಿಲ್ಲ.
ಹೌದು. ಹಾ ಹಾ
ಪೈಂಟ್ ಹೊಡೆದ್ರೆ ನಿಮ್ಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಮೇಲ್ಗಡೆ ಬಿಟ್ಟಿದ್ದೀವಿ ನೋಡಿ.
ಇದು cement ಬ್ಲಾಕ ಮಣ್ಣಿ ಮಡ್ಡಿಂದ.
ಮಣ್ಣಿಂದೆ ಸರ್, ಮಣ್ಣಿಂದೆ ನೋಡಿ, ಅಲ್ಲಿ ಇಲ್ಲೇ ಇದೆ ಮೇಲ್ಗಡೆ.
ಹಾ
ಈಗ ನೋಡಿ ಸುತ್ತೂರು ಇದೆ.
ಹೌದು.
ಸೊ ನಾವು ಈಗ ಏನು ಮೆಥಡಲ್ಲಿ ಹೇಳ್ತೀರ ಅದನ್ನು ಮಾಡಿ. ಅಕಸ್ಮಾತ್ ನಿಲ್ಲದೆ ಬಂದಾಗ ಸಮಸ್ಯೆ ಏನಿಲ್ಲ, ಒಂದು ಕೊಟ್ಟು ಪ್ಲಾಸ್ಟಿಂಗ್ ಮಾಡ್ಕೊಳ್ಳಿ, ವಾಟರ್ ಪ್ರೂಫಲ್ಲೇ ಕೆಮಿಕಲ್ ಹಾಕ್ಕೊಂಡು ಪ್ಲಾಸ್ಟಿಂಗ್ ಮಾಡಿದ್ರೆ ಮುಗಿದಿರ್ತಲ್ಲ. ನನಗೆ ಮೊದಲು ಸಂಪಿರಲಿಲ್ಲ, ಈಚೀಚೆಗೆ ಒಂದು 2 ತಿಂಗಳು 3 ತಿಂಗಳಾಗಿದೆ ನಾನು ಇದನ್ನು ಮಾಡಿಕೊಂಡು. ಯಾತಕ್ಕೆ ಅಂತಂದ್ರೆ ನಂದು ಆಲ್ರೆಡಿ ಎರಡು ಬೋರ್ ಇತ್ತು, ಕೊಲಾಪ್ಸ್ ಆಯ್ತು ಅದು. ಆಗ ನಮಗೆ ನೀರಿನ ಸಮಸ್ಯೆ ಆದಾಗ ರಸ್ತೆ ಪಕ್ಕದಲ್ಲೇ ಮಾಡ್ಕೊಂಡ್ರೆ ಲಾರಿ ಒಂದು ಬಂದು ಹಾಕ್ತಾನೆ ಅಂತ ಅನ್ನೋದಕ್ಕೋಸ್ಕರ ಪಕ್ಕದಲ್ಲೇ ಮಾಡೋಣ ಅಂತ ಇಲ್ಲಿ ಮಾಡಿದೀವಿ ಸರ್.
ಸೊ ಇನ್ಸೈಡ್ ಪ್ಲಾಸ್ಟಿಂಗು ಮಾಡಿಲ್ಲ, ಜಸ್ಟ್ ಜಾಯಿಂಟ್ ಮಾಡಿದೀರಾ.
ಇಲ್ಲ ನೋಡಿ, ಅಲ್ಲೇ ಕಣ್ಣಲ್ಲೇ ಇದೆ ನೋಡಿ ಸರ್.
ಜಾಯಿಂಟ್ ಮಾಡಿದೀರಾ. ಮತ್ತೆ ಆ ಜಾಯಿಂಟಿಗೆ ನೀವು ಹೇಳ್ದಂಗೆ ಮೂರು ಇದು ಯೂಸ್ ಮಾಡ್ಬಿಟ್ಟು cement, rap cement ಮತ್ತೆ
ಹೌದು, waterproof oil, cement, top cement ಮೂರು ಮಿಕ್ಸ್ ಮಾಡಿದ್ದೀನಿ ಸಂಪಿಗೆ.
ಮೂವ್ ಮಾಡಿ ಆ ಗ್ಯಾಪ್ ಏನಿರುತ್ತೆ ಗ್ರೂನ
ಅದನ್ನು ಮಿಕ್ಸ್ ಮಾಡಿರೋದನ್ನ ಅದನ್ನೇನು ಮಾಡಿದೀವಿ ಅಂದ್ರೆ ಕಲ್ಲು ಜೋಡಿಸ್ಬಿಡೋದು. ಸೈಡಲ್ಲಿ ಫಸ್ಟು ಫಿಲ್ ಮಾಡ್ಕೊಂತಾನೆ, ಮೇಲಿಂದ ತಿಳಿ ಹೋಯ್ತಾನೆ, ಒಳಗಡೆ ಎಲ್ಲ ಫಿಲ್ ಆಗ್ಬೇಕು.
ಫಿಲ್ ಆಗಬೇಕು,
ನಿಮಗೆ ಬ್ರಿಕ್ಕಲ್ಲಂತೂ ಯಾವುದೇ ಕಾರಣಕ್ಕೂ ನೀರು ಹೋಗಲ್ಲ, ಆ ಗ್ಯಾಪಲ್ಲೇ ಹೋಗೋದು. ಆ ಗ್ಯಾಪು ನಮಗೆ ಕರೆಕ್ಟಾಗಿ ಫಿಲ್ ಮಾಡ್ಕೊಬೇಕು ಮೈನು.
ಫಿಲ್ ಮಾಡಬೇಕು. ಇದಕ್ಕೆ ಯೂಸ್ ಮಾಡೋ ಅಂತ ರಾ ಮೆಟೀರಿಯಲ್ ಏನೇನು?
ರಾ ಮೆಟೀರಿಯಲ್ ಅಂತಂದ್ರೆ ನಾನು ಮೂರು ಮಾತ್ರ ತೋರಿಸ್ತೀನಿ ಅಷ್ಟೇ. ಎರಡು cement ತೋರಿಸ್ತೀನಿ, GGBS ತೋರಿಸ್ತೀನಿ. ಇನ್ನು ಮೂರು ಇರೋ ಪದಾರ್ಥನಂತೂ ದಯಮಾಡಿ ನನ್ನ ಕೇಳಬೇಡಿ, ಅದೊಂದು ಮಾತ್ರ. ಯಾಕೆಂದ್ರೆ ನಾನು ಮಾಡ್ಕೊಂಡಿರುವಂಥ ರೆಸಿಪಿ, ನಾನು ಮಾಡ್ಕೊಂಡಿರೋದು ಅದನ್ನಂತೂ ನಾನು ಹೇಳ್ತೀನಿ ಸರ್.
ಕಾನ್ಫಿಡೆನ್ಷಿಯಲ್ ರಿಸರ್ಚ್ ಮಾಡಿ ನೀವು ಡೆವಲಪ್ ಮಾಡಿರೋದು. ಓಕೆ, ಒಂದು ಬೇಸಿಕ್ ಏನಂದ್ರೆ ಒಂದು ಮಣ್ಣು, ಅದ್ರದ್ದು ಮ್ಯಾಕ್ಸಿಮಮ್ ಮಣ್ಣು ಯೂಸ್ ಮಾಡ್ತೀರಾ.
ಹೌದು, ಮಣ್ಣು ಅಂತಂದ್ರೆ ಒಂದು ಮಣ್ಣಲ್ಲ ಸರ್, 3ರಿಂದ 4 ಥರ ಮಣ್ಣು ಮಿಕ್ಸ್ ಮಾಡ್ತೀನಿ. ಹೇಗೆ ಅಂತಂತಂದ್ರೆ, ನೀವು ಕೆರೆ ಮಣ್ಣು ಆದ್ರೆ ಅದು ನಮಗೆ ಆಗೋದೇ ಇಲ್ಲ ನಮ್ಮ ಫ್ಯಾಕ್ಟ್ರಿಗೆ ಇದಕ್ಕೆ ಮಾಡೋದಕ್ಕೆ. ನಾವು ಈ ಶೆಲ್ಲರ ತೆಗಿತಾರಲ್ಲ, ಅರ್ಥವರ್ಕ್ ಎಲ್ಲ ಮಾಡಿದಾಗ ಅಂಥ ಜಾಗದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ, ನಾವು ಅವ್ರ ಹತ್ರ ಮಾತಾಡಿ ಒಂದು ರೇಟ್ ಫಿಕ್ಸ್ ಮಾಡಿಕೊಂಡು ಅವ್ರು ನಮ್ಗೆ ಇಲ್ಲಿ ತಂದು ಹಾಕ್ತಾರೆ. ಮೊದಲಿಗೆ 1-1.5 ಸಾವಿರ ಸಿಗ್ತೀವಿ, ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಲೋಡ್. ಆದ್ರೂ ನಾವು ಇನ್ನು ಹಿಡ್ದಿರೋ ವೃತ್ತಿನ ಬಿಡೋಕ್ಕಾಗೋದಿಲ್ಲ, ಮಾಡ್ತಾ ಇದ್ವಿ. ಆ ಮಣ್ಣು ಯಾವ ಥರ ನಮ್ಮ 3ರಿಂದ 4 ಥರ ಸಿಗುತ್ತೆ ಅಂತಂದ್ರೆ, ಫಸ್ಟ್ ಲೇಯರಿಂದ ಹಿಡಿದು ನಮ್ಮ ಒಂದು ಭೂಮಿಯಲ್ಲಿ ಕೈ ಇಟ್ಟಾಗ ಒಂದೊಂದು ಲೇಯರ್ ಒಂದೊಂದು ಥರ ಕಲರ್ ಬರುತ್ತೆ. ನೀವು ಭೂಮಿಯಲ್ಲಿ ಚೆಕ್ ಮಾಡಿ ಬೇಕಾದ್ರೆ ಅಷ್ಟು ಮಣ್ಣು ಅಲ್ಲಿ ಮಿಕ್ಸ್, ಅಷ್ಟು ಮಣ್ಣು ಅದ್ರಲ್ಲಿ ಮಿಕ್ಸ್ ಆಗಿರುತ್ತಲ್ಲ, ಆ ಮಣ್ಣನ್ನು ನಾನು ಉಪಯೋಗಿಸಿ ಅದಕ್ಕೆ ಹಾಕುವಂಥ ಮೆಟೀರಿಯಲ್ ಎಲ್ಲ ಹಾಕ್ಬಿಟ್ಟು ನಾನು ಅದನ್ನ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಅಲ್ಲಿ ಮಾಡ್ಬಿಟ್ಟು ಕೊಡ್ತಾ ಇದ್ದೀನಿ ಜನಕ್ಕೆ.
ಒಂದೊಂದು ಪ್ರಾಪರ್ಟೀಸ್ ಇರುತ್ತೆ.
ಅಲ್ಲಿ ಪ್ರೆಸ್ಸಿಂಗ್ ಆಗ್ತಾ ಇರೋದು ಏನ್ ಕಂಪ್ರೆಸ್ ಬರುತ್ತೆ ಅನ್ನೋದು ನೋಡಿ, ಇಲ್ಲಿ ಮಾಡ್ಕೊಳ್ಳಿ. ಎಲ್ಲಿದೆ ನೋಡಿ ಸರ್, ಪ್ರೆಷರ್ ಇಲ್ಲಿ ಬರುತ್ತೆ,
ಪ್ರೆಷರ್ ಯಾವ ಲೋಡಲ್ಲಿ ಪ್ರೆಷರ್ ಹಾಕಿ ಕಂಪ್ರೆಸ್ ಮಾಡ್ತಾ ಇದೆ.
ಬರುತ್ತೆ. ಈಗ ನೋಡಿ ಪ್ರೆಸ್ಸಿಂಗ್ ಇವಾಗ ಬರುತ್ತೆ, ಈಗ ನೋಡಿ ಬರ್ತದೆ ಇಲ್ಲಿ. ಯಾಕೆ ಬ್ಲಾಕ್ ರೊಕ್ಕ ಈಗ ಪ್ರೆಸ್ ಆಗಿ ಮಾಡಿ ಇವಾಗ ಅವ್ನು ತೆಗೆದು ಇಟ್ಟಿರೋ ಕಲ್ಲು.
ಅಂದ್ರೆ ಅಷ್ಟು ಡೆನ್ಸಿಟಿ ಇರುತ್ತೆ ಅಂತ ಅನ್ನೋದಕ್ಕೆ ನಿಮ್ಗೆ ತೋರಿಸ್ತೀವಿ.
ಅಂದ್ರೆ ಬಟ್ ಇದು ಒಣಗ್ಬೇಕಾ ಇಷ್ಟು ದಿನ ಅಂತ ಏನೋ?
8 ದಿನ ಕ್ಯೂರಿಂಗ್ ಮಾಡ್ತೀವಿ. ಇವತ್ತೇನ್ ಮಾಡಿರ್ತೀವಿ, ಇವತ್ತು ನೀರು ಹಾಕೋದಿಲ್ಲ. ಮರುದಿವಸದಿಂದ 8 ದಿವಸ ನಾವು ನೀರು ಪೈಪಲ್ಲಿ ಹಾಕ್ತೀವಿ. ಅಷ್ಟು ಬಿಟ್ರೆ ನಾವು ಬೇರೆ ಏನೇನು ಮಾಡೋದಿಲ್ಲ.
ನೋಡ್ಬೋದು, ಕನ್ವೇಯರ್ ಅಲ್ಲಿ ಮಿಕ್ಸಿಂಗ್ ಆಗ್ತಾ ಇದೆ. ಅಲ್ಲಿ ರೋಟರಿ ಮಷಿನ್ ಒಂದು ಕಾಣುತ್ತೆ, ಅಲ್ಲಿ ಮಿಕ್ಸಿಂಗ್ ನಡೀತಾ ಇದೆ. ಅಲ್ಲಿಂದ ಇಲ್ಲಿ ಸೀದಾ ಕನ್ವೇಯರ್ ಅಲ್ಲಿ ಮಣ್ಣು ಬಂದು ಕನ್ವೇಯರ್ ಇಂದ ಇಲ್ಲಿ ಅಲ್ಲಿ ಪೋರ್ ಆಗತ್ತೆ.
ಇದು ಖಾಲಿ ಆಗಿದೆ, ಈಗ ಹಾಕ್ತಾರೆ.
ಅಲ್ಲಿ ಪೋರ್ ಆದ ನಂತರ ಇಲ್ಲಿ ಟ್ರಾನ್ಸ್ಫರ್ ಆಗತ್ತೆ. ಅಲ್ಲಿ ಟ್ರಾನ್ಸ್ಫರ್ ಆಗಿ ಈ ಕ್ಯಾವಿಟಿ ಒಳಗಡೆ ಹೋಗುತ್ತೆ. ಈ ಕ್ಯಾವಿಟಿ ಒಳಗಡೆ ಹೋದ ತಕ್ಷಣ ಈ ಹೈಡ್ರಾಲಿಕ್ ಡೈ ಏನಿದೆ ನೋಡಿ, ಈಗ ರಿಮೂವ್ ಮಾಡ್ತಾ ಇದ್ದಾರೆ.
ಈಗ ಹಾಕ್ತಾರೆ cement, ಮಣ್ಣು. ನೋಡಿ, ಇದು GGBS, ಆ ಕಡೆ cement ಹಾಕ್ತಾ ಇದ್ದಾನೆ.
ರೆಡಿ ಆಗಿರ್ತಕ್ಕಂಥ ಬ್ರಿಕ್ ನ ಇಲ್ಲಿ ರಿಮೂವ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನೋಡಿ ಮಣ್ಣು ಬಂತು.
ಅದು cement, ಇದು GGBS.
So ಈಗ ಅದು ಕ್ಯಾವಿಟಿ ಒಳಗಡೆ ಮಣ್ಣು ಫಿಲ್ ಆಗಿದೆ.
GGBS ಇದನ್ನ ಈಗ ನೋಡಿ, ಅಲ್ಲಿ ಮಣ್ಣು ಬರ್ತಾ ಇದೆ, ಹಾಕ್ತಾರೆ, ಮಣ್ಣು ಹಾಕ್ತಾರೆ.
fill ಆದ ನಂತರ ಹೈ ಪ್ರೆಷರ್ ಅಲ್ಲಿ ಹೈಡ್ರಾಲಿಕ್ ಪ್ರೆಸ್ ಮಾಡ್ತಾರೆ. ಸೊ ಆ ಪ್ರೆಷರ್ ಎಷ್ಟು ಅಂತ ಇಲ್ಲಿ ನೋಡ್ಬೋದು ನೀವು, ಪ್ರೆಷರ್ನ ಇಲ್ಲಿ ನೋಡ್ಬೋದು. ಕೆಳಗಡೆ ಆಕ್ಚುಲಿ ಪುಷರ್ ಇದೆ ನಿಮಗಲ್ಲಿ ನೋಡಿ. ಇವಾಗ ಮಣ್ಣು ಪೋರ್ ಆಗ್ತಾ ಇದೆ. ಮಣ್ಣು ಪೋರ್ ಆಯ್ತು ಕೆಳಗಡೆ. ಇವಾಗ ಮೇಲಿಂದ ಹೈಡ್ರಾಲಿಕ್ ಪ್ರೆಸ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಪ್ರೆಷರ್ ಇಲ್ಲಿ ತೋರಿಸ್ತಾ ಇದೆ, ಎಷ್ಟು ಪ್ರೆಷರ್ ಅಲ್ಲಿ ಇದು ಪ್ರೆಸ್ ಆಗ್ತಾ ಇದೆ ಅಂತ. ಸೊ ಕೆಳಗಡೆಯಿಂದ ಪುಷರ್ ಇಂದ ಬ್ರಿಕ್ ರೆಡಿಯಾಗಿ ಮೇಲೆ ಬರ್ತಾ ಇದೆ. ಸೊ ಅಲ್ಲಿ ನೋಡ್ಬೋದು ನಿಮಗೆ cement ಅನ್ನ ತಗೊಂಡು ಹೋಗ್ತಾ ಇದ್ದಾರೆ ಮಿಕ್ಸ್ ಮಾಡೋದಕ್ಕೆ. ಅಲ್ಲಿ ಮಣ್ಣನ್ನ ಫಿಲ್ ಮಾಡ್ತಾ ಇದ್ದಾರೆ.
ಫಸ್ಟ್ ಮಣ್ಣು ಹಾಕ್ಬಿಟ್ಟು ಆಮೇಲೆ ಇದನ್ನೆಲ್ಲ ಹಾಕ್ತಾರೆ.
ನೋಡಿ, ಈಗ ಹಾಕ್ತಾರೆ. ಸ್ವಲ್ಪ ಧೂಳು ಬರುತ್ತೆ ನಿಮ್ಗೆ. ಈಗ cement GGBS ಎರಡು ಹಾಕಿದ್ದಾರೆ ಸರ್, ಮಣ್ಣು ಹಾಕಿದ್ದಾರೆ. ಈಗ ಮಿಕ್ಸ್ ಆಗ್ತಾ ಇದೆ, ಅದಕ್ಕೆ ನೀರು ಮಿಕ್ಸ್ ಮಾಡ್ತೀವಿ ನೋಡಿ.
ಹುಡಿ ಹುಡಿ ಮಣ್ಣು ಮಿಕ್ಸ್ ಆಗುತ್ತೆ ಇಲ್ಲಿ.
ಇಲ್ಲಿ ನಿಮ್ಗೆ ಆ ಮೂರು ಪದಾರ್ಥನೂ ಆ ನೀರಲ್ಲಿ ಹಾಕ್ಬಿಟ್ಟಿರ್ತೀವಿ ನಾವು.
ಆ ಲಿಕ್ವಿಡ್ ನೀವೇನ್ ಹೇಳ್ತೀರಾ ಅದು.
200 ಲೀಟ್ರಿಗೆ ಏನಾಯ್ತು ಅದನ್ನು ಮಿಕ್ಸ್ ಮಾಡ್ಕೋತೀವಿ. ಯಾವುದೇ ಕೆಮಿಕಲ್ ಇಲ್ಲ, ಎಲ್ಲ ನ್ಯಾಚುರಲ್. ಅದನ್ನ ಅದಕ್ಕೆ ಮಾಡ್ಕೊಂಡಿರ್ತೀವಿ. ಆ ನೀರನ್ನು ನಾವು ಮಿಕ್ಸ್ ಮಾಡಿದ್ದಕ್ಕಾಗ
ಸೊ ಇವಾಗ ನಿಮ್ದು ಕೆಪಾಸಿಟಿ, ಪ್ರೊಡಕ್ಷನ್ ಕೆಪಾಸಿಟಿ ಅಂದ್ರೆ ದಿನಕ್ಕೆ 2 ಶಿಫ್ಟ್ ರನ್ ಮಾಡ್ತೀರಾ?
2 ಶಿಫ್ಟಿಂದ ಒಂದು 3,500 4,000 ಇದೆ ಸರ್.
4000 ಅಂದ್ರೆ ಆಲ್ಮೋಸ್ಟ್ ತಿಂಗಳಲ್ಲಿ 26 ದಿನ 25 ದಿನ ರನ್ ಮಾಡ್ತೀರಾ?
3,500 4 ಸರ್. 25 26 ದಿನನೂ ನಡೆಯುತ್ತೆ. ಕೆಲವು ಒಂದು ಸರಿ ಏನಾಗುತ್ತೆ, ಮಿಷಿನ್ ರಿಪೇರಿ ಇದ್ದಾಗ ಐಡ್ಲಾಗುತ್ತೆ.
ಬ್ರೇಕ್ ಡೌನ್.
ಮತ್ತೆ ಬೇರೆ ಏನಾನ ಸಮಸ್ಯೆ, ಕರೆಂಟ್ ಪ್ರಾಬ್ಲಮ್ ಇಂಥದ್ದೆಲ್ಲ ಬಂದಾಗ ಒಂದು 2-3 ದಿವಸ ಅಂತ ಇದೆ.
ಆಗುತ್ತೆ.
ಪ್ರೆಸ್ ಆಗಿದ್ದನ್ನ ತಗೊಂಬಂದು ನೋಡಿ ಅಲ್ಲಿ ಜೋಡಿಸ್ತಾ ಇದ್ದಾರೆ.
ತಗೊಂಬಂದು ಅಲ್ಲಿ ಜೋಡಿಸ್ತಾ ಇದೆ,
ಅದೇ ಜೋಡಿಸ್ತಾ ಇರೋದನ್ನೇ ನಾವು ಮತ್ತೆ ನಂತರ ನೀರ್ ಬಿಟ್ಟು ಇವತ್ತು ಬಿಡ್ತೀವಿ, ಮರು ದಿವಸದಿಂದ ನೀರ್ ಬಿಟ್ಟು ಕ್ಯೂರಿಂಗ್ ಮಾಡ್ತೀವಿ.
ಕ್ಯೂರಿಂಗ್ ಮಾಡ್ತೀರಾ. ಸೊ ಎಷ್ಟು 8 ದಿನ ಕ್ಯೂರಿಂಗಾ?
8 ದಿನ ಕ್ಯೂರಿಂಗ್, 8 ಡೇಸ್.
8 ದಿನ ಅಂದ್ರೆ ನ್ಯಾಚುರಲ್ ಸನ್ಲೈಟ್ ಅಲ್ಲಿ ಒಣಗತ್ತೆ.
ಸರ್ ನಾನು ಹೇಳ್ಬೋದು ಜಾಸ್ತಿ ಮಾಡ್ತೀವಿ ಅಂತಂತ.
ಹಾ ಹಾ ಏನಿದೆ ಅದು ಆಕ್ಚುಲ್ ಪ್ರೋಸೆಸ್?
ಪ್ರೋಸೆಸ್ ಏನ್ ಆಕ್ಚುಲಿ ಏನ್ ಮಾಡ್ತಿದ್ದೀವಿ ಅದನ್ನ ಹೇಳ್ಬೋದು.
ಹಾ
ನಾನು ತೊಟ್ಟಿಲಿ ಇಡ್ತೀನಿ, ನಾನು ಇನ್ನೊಂದ್ರಲ್ಲಿ ಇಡ್ತೀನಿ, ನಾನು ಹೇಳ್ತಿಲ್ಲ.
ಹಾ ಇಲ್ಲ, ಪೈಪಲ್ಲಿ ನೀರು ಹಿಡಿದು ಕ್ಯೂರಿಂಗ್ ಮಾಡ್ತೀರಾ.
ನಂದು ಏನಿದ್ರು ಪೈಪಲ್ಲಿ ನೀರು ಹಿಡಿತೀವಿ, ಅಷ್ಟು ಬಿಟ್ರೆ ಏನಿಲ್ಲ. ಹೌದು ಸರ್. 8 ದಿವಸ ಆದ್ಮೇಲೆ 2 ದಿವಸ ಡ್ರೈ ಬಿಡ್ತೀವಿ, 10ನೇ ದಿವಸಕ್ಕೆ ಲೋಡ್ ಕಳಿಸ್ತಾ ಇರ್ತೀವಿ.
cement ಅಂದ್ರೆ ನಾರ್ಮಲ್ cement ಅಥವಾ ಅದಕ್ಕೆ ಸ್ಪೆಷಲ್ cement ಯೂಸ್ ಮಾಡ್ತೀರಾ ಬಾಂಡಿಂಗಿಗೆ? ಅಲ್ಲಿ ಯೂಸ್ ಮಾಡ್ತೀರಾ normal
Same JSW cement, Coromandel King, ಇಲ್ಲ ಅಂತಂದ್ರೆ ಪೆನ್ನ 53 ಸೇಮ್ ಎಲ್ಲ 53 ಗ್ರೇಡ್
53 grade cement use ಮಾಡಿ.
GG plus ಅಂತ ಹೇಳೋದಲ್ಲ, ಅದೇನದು?
ಸರ್. ಪರ್ನಿಸಲ್ಲಿ ತೆಗಿಯೋಂಥದ್ದು ಬಳ್ಳಾರಿ ತೋರಣಗಲ್ಲಿಂದ ಬರುತ್ತೆ ಅದು, ಪರ್ನಿಸಲ್ಲಿ.
ಫರ್ನೆಸ್ ಇಂದ ಬರೋದಾ? ಓಕೆ, ನಿಮ್ದೇ ಆದ ಒಂದು ಸ್ಟ್ಯಾಂಡರ್ಡ್ ಇದೆ, ಅದನ್ನ ಮೇಂಟೈನ್ ಮಾಡ್ತಾರೆ.
ಹೌದೌದು, ಅದನ್ನು ಮಾಡ್ತೀವಿ.
ಯಾಕೆಂದ್ರೆ ನಿಮಗೆ
ನಿಮಗೆ ಔಟ್ಪುಟ್ ಅಷ್ಟೇ ಬೇಕಾಗಿರೋದು,
ಹೌದು ಸರ್,
ಕ್ವಾಲಿಟಿ ಆಲ್ರೆಡಿ ಚೆಕ್ ಮಾಡಿ ಇಷ್ಟು ರೇಷಿಯೋ ಮೇಂಟೈನ್ ಮಾಡ್ಬೇಕು ಅಂತ ನಿಮಗೆ ಗೊತ್ತಿದೆ, ಆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು ಸರ್, ಅದನ್ನು ಮಾಡ್ತಾರೆ. ನಮಗೆ ಲೋಡಿಂಗ್ ಮಾಡಬೇಕಾದ್ರೂ ಮ್ಯಾನ್ಯಲ್ ಅಲ್ಲಿ ಲೋಡ್ ಮಾಡ್ತಾರಲ್ಲ, ಇದಕ್ಕೋಸ್ಕರ ನೋಡಿ ಇದೊಂದು ಬೆಲ್ಟ್ ಒಂದು ಮಾಡಿದ್ದೀವಿ.
ಹಾ, ಬ್ರಿಕ್ ಅನ್ನು ತಗೊಂಬಂದು ಈ ಕನ್ವೇಯರ್ ಮೇಲೆ ಹಾಕ್ತಾರೆ.
ಅದನ್ನ ತಗೊಂಡು ಅಲ್ಲಿ ನಿಲ್ಸ್ಕೋತಾರೆ, ಇದ್ರ ಮೇಲೆ ಇಟ್ಟಾಗ ಇದು ರನ್ ಆಗ್ತಾ ಇರುತ್ತೆ, ಮೇಲ್ಗಡೆ ತೆಗೆದು ಜೋಡಿಸ್ಕೋತಾ ಇರುತ್ತೆ
ಹಾ, ಓಕೆ, ಸೊ ಕನ್ವೇಯರ್ ಮಾಡ್ಬಿಟ್ಟಿದ್ದೀರಾ.
ಜಸ್ಟ್ ಹಿಂಗ್ ತಗೊಳಕ್ ಕಷ್ಟ ಆಗುತ್ತೆ.
ಅನ್ಲೋಡಿಂಗ್ ಮಾತ್ರ ಮ್ಯಾನ್ಯುವಲ್ ಲೋಡಿಂಗ್, ಯಾಕೆಂದ್ರೆ ಆ ಲೊಕೇಶನ್ ತಗೊಂಡೋಗಕ್ಕಾಗಲ್ಲ,
ಮ್ಯಾನ್ಯಲ್ ಅಲ್ಲಿ. ಹೌದು. ಇಲ್ಲ ನಾವು ಪಾಲ್ ಫಿಂಗರ್ ಅಲ್ಲಿ ಇದು ಮಾಡೋಣ ಅಂತ ಪ್ರಯತ್ನ ಮಾಡ್ದ, ನಮ್ದು ಲಾಕಿಂಗ್ ಇರೋದ್ರಿಂದ ಅದೆಲ್ಲ ಡ್ಯಾಮೇಜಸ್ ಆಗುತ್ತೆ, ಅದಕ್ಕೋಸ್ಕರ ಮ್ಯಾನ್ಯಲ್ ಅಲ್ಲೇ ಮಾಡೋದು.
ಎಡ್ಜಸ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. Because locking ತುಂಬಾ ಇಂಪಾರ್ಟೆಂಟ್, ಅದ್ರದ್ದೇ ಯುನಿಕ್ಕೇ ಲಾಕಿಂಗ್.
ಹೌದು, ಮೈನ್ ಇರೋದು ಲಾಕಿಂಗ್. ಹೌದೌದು
ಸೊ ಯಾಕೆಂದ್ರೆ ಆ ಲಾಕಿಂಗ್ ಮೆಕ್ಯಾನಿಸಮ್ ಇರೋದಕ್ಕೇನೆ ಕಾಸ್ಟ್ ಕಡಿಮೆ ಆಗ್ತಾ ಇರೋದು ಕನ್ಸ್ಟ್ರಕ್ಷನ್ಗೆ, ಮತ್ತೆ ಕ್ವಿಕ್ ಆಗಿ ಆಗುತ್ತೆ,
ಹೌದು. ಆಲ್ಮೋಸ್ಟ್ ಸ್ವಲ್ಪ ಸಣ್ಣ ಪಣ್ಣ ಎಡ್ಜಸ್ ಪಡ್ಜಸ್ ಹೋಗಿರ್ತದೆ ಲಾರಿಯಲ್ಲಿ, ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ.
ಡ್ಯಾಮೇಜ್ ಆಗಿರುತ್ತೆ.
ಅದು ಹೋಗಿದ್ರು ಸಹಿತ ನಾನು ನೀವು ಒಂದು ಮೆಟೀರಿಯಲ್ ಹೇಳಿದ್ನಲ್ಲ, ಮಣ್ಣು, ಸಿಮೆಂಟು, ರಾಪ್ ಸಿಮೆಂಟು ಮೂರು ಮಿಕ್ಸ್ ಮಾಡಿ ಅದರಲ್ಲೇ ಫಿನಿಶಿಂಗ್ ಮಾಡಬೇಕಾದಾಗ ತಗೊಂಡ್ಬರ್ತಾರೆ, ಅದು ಕ್ಲಿಯರೆನ್ಸ್ ಬಂದ್ಬಿಡುತ್ತೆ.
ಹ್ಮ್
ನಮ್ಗೆ ಎಲ್ಲಿ ಬ್ರಿಕ್ ಬ್ರೇಕೇಜ್ ಯಾವ್ದಿರುತ್ತೋ ಅದನ್ನು ಮಾತ್ರ ನಾವು ಉಪಯೋಗಿಸೋದಿಲ್ಲ, ಅದನ್ನ ರಿಜೆಕ್ಟ್ ಮಾಡ್ಕೊಂತೀವಿ
ಹ್ಮ್ ಸೊ ಅಂದ್ರೆ ಅನ್ಲೋಡ್ ಆಗ್ಬೇಕಾದ್ರೆ ನಿಮ್ದು ಏನಾದ್ರು ಬ್ರೇಕ್ ಆಯ್ತು ಅಂದ್ರೆ ಅದು ನೀವೇ ತಗೋತೀರಾ?
ನಾವೇ ರಿಟರ್ನ್ ಮಾಡ್ಕೊತೀವಿ. ಬ್ರೇಕ್ ಇಲ್ಲದೆ ಈ ತರ ಸಣ್ಣ ಪಣ್ಣ ಡ್ಯಾಮೇಜಸ್ಗೆಲ್ಲ ನಾವು ಅದನ್ನ ರೆಫರ್
ಸಣ್ಣ ಎಡ್ಜ್ ಡ್ಯಾಮೇಜ್, ಯಾಕೆಂದ್ರೆ ಇವನ್ cement ಇಟ್ಟಿಗೆನು ಅನ್ಲೋಡ್ ಮಾಡ್ಬೇಕಾದ್ರೆ ಎಡ್ಜ್ ಡ್ಯಾಮೇಜ್ ಆಗುತ್ತೆ, ಡ್ಯಾಮೇಜ್ ಬರುತ್ತೆ.
ಹಾಗೆ ಆಗುತ್ತೆ. ಎಲ್ಲಾದ್ರಲ್ಲೂ ಡ್ಯಾಮೇಜ್ ಬರುತ್ತೆ ಸರ್. ಅದರಲ್ಲಿ ನಾನು ಎಲ್ಲಾ ಪ್ರತಿಯೊಂದು ಕೊಡ್ತೀನಿ ಅಂತ ಹೇಳಕ್ಕಲ್ಲ. ಆಮೇಲೆ ಇನ್ನೊಂದು ಏನಾಗಿದೆ ಅಂದ್ರೆ, ಈಚೀಚೆಗೆ ನಮಗೆ ಪ್ರಕೃತಿ ಮುಂದೆ ನಾವೇನೂ ಇಲ್ಲ. ಹಾಗಾಗಿ ಈ ಬಿಸಿಲಿಗೆ ಸ್ವಲ್ಪ ಏರ್ ಕ್ರಾಕ್ಸ್ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಮೊದಲಿಗಿರ್ಲಿಲ್ಲ, ನಮಗೆ ಮಳೆಗಾಲದಲ್ಲಿ ಯಾವ ಸಮಸ್ಯೆನೂ ಇಲ್ಲ.
ಹಾ
ಈಗ ಅಲ್ಲಿ ನೀವು ಅಲ್ಲಿ ನೋಡಿದ್ರಲ್ಲ, ಅಲ್ಲಿ ಮಾಡಿದಾಗ ಒಂದು ಕ್ರಾಕು ಇಲ್ಲ.
ಹಾ
ಇಲ್ಲಿ ಬಂದಾಗ ನೋಡ್ಕೊಳ್ಳಿ ಸಣ್ಣ ಪಣ್ಣ ಈ ತರ, ಇದು ಬಿಸಿಲು ತಾಪಕ್ಕಾಗಿ ಆ ತರ ಬರ್ತಾ ಇದೆ. ಅದೇ ನೆರಳಲ್ಲಿ ಇಟ್ಟಿದ್ದಾಗ ಬಂದಿಲ್ಲ, ಬಟ್ ನಮ್ಗೆ ಸ್ಥಳಾವಕಾಶ ಇಲ್ಲದೆ ಇರೋದ್ರಿಂದ ನಾವು ಅದನ್ನ ಮಾಡ್ಲೇಬೇಕಾಗ್ತದೆ.
ಬಟ್ ಏನ್ ಸಮಸ್ಯೆ ಆಗೋದಿಲ್ವಾ ಇದು
ಇಲ್ಲ ಸರ್, ಅದ್ರಲ್ಲಿ ಯಾವುದೇ ಏರ್ ಕ್ರಾಕ್ ಇಲ್ಲ. ಅದನ್ನು ಒಡೆದು ಬಿಟ್ಟು ನೀವು ಓಪನ್ ಮಾಡಿ ನೋಡಿದ್ರು ಸಹಿತ ಅದು ಒಳಗಡೆಗೆ ಏನು ಹೋಗಿರಲ್ಲ, ಬಿಸಿಲು ಔಟರ್ ಸರ್ಫೇಸ್.
ಔಟರ್ ಸರ್ಫೇಸ್ ಮಾತ್ರ ಕ್ರ್ಯಾಕ್ ಆಗಿರುತ್ತೆ.
ಸರ್? ಇವಾಗ ಫುಲ್ ಕ್ಯೂರಿಂಗ್ ಆದ್ಮೇಲೆ ಈಗ ನಾನು ಕೈಯಿಂದ ಹೊಡಿಯಕ್ಕಾಗಲ್ವಾ ಇದು?
ಅದು ಪೇಂಟಿಂಗ್ ಮಾಡಿದಾಗ ಅದ್ರಲ್ಲೆಲ್ಲ ಕ್ಲಿಯರ್. ಯಾವ್ದಿದ್ದನ್ನ ಈ ಕ್ಯೂರಿಂಗ್ ಆಗಿರೋ ಬ್ಲಾಕ್ ತಗೊಂಬಂದು ಇಲ್ಲಿ ಕೊಡ್ತೀನಿ, ಅದೊಂದನ್ನು ಒಡೆದು ನೀವು ಅದನ್ನು ಸಜೆಸ್ಟ್.
ಇದೀವಿ. ಸೊ ಇದು ಮಣ್ಣಿಟ್ಟಿಗೆ ಅಲ್ಲ ಸರ್?
ಹೌದು ಸರ್.
ಮಣ್ಣಿಟ್ಟಿಗೆ ನೋಡೋಕ್ಕೆ cement ಥರ ಕಾಣಿಸುತ್ತೆ, ಬಟ್ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಮಣ್ಣಿರೋದು ಹೊರಗಡೆ ಕೋಟಿಂಗ್ cement ಥರ ಕಾಣಿಸುತ್ತೆ, ಯಾಕೆಂದರೆ ಇದು ಯೂಸ್ ಮಾಡಿರ್ತಕ್ಕಂಥದ್ದು, ಯೂಸ್ಡ್ ಇಟ್ಟಿಗೆ ಇದು.
ನಿಮ್ಗೆ ಹೊಡೆದ್ರೆ ಅದು ಪುಡಿ ಆಗೋದಿಲ್ಲ, ಉಂಡೆ ತರ ಬರುತ್ತೆ.
ಹಾ,
ನೋಡ್ಕೊಳ್ಳಿ, ಉಂಡೆ ತರನೇ ಬರುತ್ತೆ, ಪುಡಿ ಅಂತೂ ಆಗೋದಿಲ್ಲ. ನೋಡಿ, ಆ ತರ ಉಂಡುಂಡೆ ಬರುತ್ತೆ, ಪುಡಿ ಅಂತೂ ಆಗೋದಿಲ್ಲ.
ಅಲ್ಲ ಅಲ್ಲ, ಸಾಲಿಡ್ ಬ್ಲಾಕ್, ಸಾಲಿಡ್.
ನೋಡಿ, ಎಲ್ಲ ಅದ್ರಲ್ಲಿದೆ.
Solid block.
ನಾವೇನೇನ್ ಮಿಕ್ಸ್ ಮಾಡಿದ್ದೀವೋ ಪ್ರತಿಯೊಂದು ಅದ್ರಲ್ಲಿರುತ್ತೆ.
ಸೊ ಇದರಲ್ಲಿ ನಾವು ಮೆಟೀರಿಯಲ್ ಕಾಂಪೋಸಿಷನ್ ಕೂಡ ನೋಡ್ಬೋದು. ಕಾಂಪೋಸಿಷನ್ ಏನೇನು ಕಾಂಪೋಸಿಷನ್ ಯೂಸ್ ಮಾಡಿದ್ದಾರೆ ಮೆಟೀರಿಯಲ್ ಅಂತ. ಸೊ ಸಣ್ಣದಾಗಿ ನಿಮಗೆ ಅಲ್ಲಿ ಕಾಣಿಸ್ತಾ ಬರುತ್ತೆ. ಸೊ ನಮಗೆ ಇಲ್ಲಿ 8 ಡೇಸ್ ಆದ್ರೆ ಮಿಕ್ಕಿದ್ದು 90 ಡೇಸ್ ನಾವು ಗೋಡೆ ಕಟ್ಟಿದ ಮೇಲೆ ಡೈಲಿ ನೀರು ಹಾಕ್ಬೋದು.
ಅವ್ರು ಸದಾ ಬೇಕಾದ್ರೆ ಡೈಲಿ ನೀರ್ ಹಾಕೊಂತ ಇರ್ಲಿ, ನೀರ್ ಹಾಕೊಂತ
ಸೊ ಸ್ಟ್ಯಾಂಡರ್ಡ್ 90 ಡೇಸ್ ಅವರಿಗೆ ರೆಕಮೆಂಡ್ ಮಾಡೋದು. ಈಗ ನಮಗೆ cement ಆದ್ರೆ 45 ಡೇಸ್ ಕ್ಯೂರಿಂಗ್ ಮಾಡಬೇಕು ಅಂತ ಹೇಳ್ತೀವಿ.
90 ಡೇಸ್ ಏನ್ ರೆಕಮೆಂಡ್. ಹೌದೌದು, ಅಲ್ಲಲ್ಲ, 90 ಡೇಸ್ ಅಂದ್ರೆ ಈ ನಮ್ಮ ಇಂಜಿನಿಯರ್ಸ್ ಇದ್ರ ಪ್ರಕಾರ ನಮ್ಮ ಬ್ಯೂರೋಟಿಸ್ ಅವ್ರು ಹೇಳೋದು ಅದನ್ನ ಹೇಳ್ತಾರೆ.
90 ಡೇಸ್ ಐಡಿಯಲ್ಲಿ
ಹೌದು, ನಮ್ಮಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ 20 ದಿವಸಕ್ಕೆ ನಾವು ಇಲ್ಲಿ ಬ್ರಿಕ್ ಮಾಡಿರ್ತೀವ, ಯಾರಾದ್ರೂ ಟೆಸ್ಟಿಂಗ್ ಬೇಕು ಅಂತ ಆ 20 ದಿವಸದಾಗಿರೋ ಕಲ್ ಕೊಡ್ತೀವಿ, ಅದನ್ನ ಟೆಸ್ಟಿಂಗ್ ಮಾಡ್ಕೊಂಡ್ ಬರ್ತಾರೆ. ಅವಾಗ ಅದ್ರಲ್ಲಿ ಏನು ಇದು ಬರುತ್ತೆ, ಏನು ರಿಪೋರ್ಟ್ ಬರುತ್ತೆ, ಆ ರಿಪೋರ್ಟ್ ಪ್ರಕಾರ ನಾವು ಹೇಳ್ಬೋದು ಅಷ್ಟೇ. ಅದಕ್ಕಿಂತ ಮಿಗಿಲಾಗಿ ಜಾಸ್ತಿ ರಿಪೋರ್ಟ್ ನಮ್ಗೆ ಇನ್ನೂ ಬೇಕು ಅಂತಂದಾಗ 90 ಡೇಸ್ ವರೆಗೂ ಅದೇ ಬ್ರಿಕ್ ಇಟ್ಟುಬಿಟ್ಟು ನೀವು ಟೆಸ್ಟ್ ಮಾಡಿದಾಗ ಅದು ಇನ್ಕ್ರೀಸ್ ಆಗಿರುತ್ತೆ.
ಅಂದ್ರೆ ಲೈಫ್ ನಿಮಗೆ ಸೋಫಾರ್ ಲೈಫ್ ಎಷ್ಟು ವರ್ಷ ಬರ್ಬೋದು? ಈಗ ಒಂದು ಡೌಟ್ ಇರುತ್ತೆ ಜನಗಳಿಗೆ, ಯಾಕೆಂದ್ರೆ ಇವಾಗ ನಮ್ಮ cement ಇಟ್ಟಿಗೆ ತುಂಬಾ ಜನ ಯೂಸ್ ಮಾಡಿದ್ದಾರೆ ಆಲ್ರೆಡಿ, ನಾರ್ಮಲ್ ಮಣ್ಣಿನ ಇಟ್ಟಿಗೆನೂ ಆಲ್ರೆಡಿ ಯೂಸ್ ಮಾಡಿದ್ದಾರೆ.
ಕರೆಕ್ಟ್ ಸರ್. ಈಗ ನಾವು 2012ರಿಂದ ಮಾಡಿರೋದು, ನಾನು ಅದನ್ನ ಹೇಳಬಲ್ಲೆ, ಎಲ್ಲೆಲ್ಲಿ ಕೊಟ್ಟಿದ್ದೀವಿ, ಏನಾಗಿದೆ ಅದನ್ನೆಲ್ಲ ನಾವು ತಿಳಿಸಬಲ್ಲೆ, ಅದನ್ನ ಮಾತ್ರ ಹೇಳ್ತೀನಿ. ಈಗ ಅದಕ್ಕಿಂತ ಇಂಚೆ ನಾನು ಹಿಂದೆ ಇದ್ರ ಬಗ್ಗೆ ನಾನು ಮಾಡಿಲ್ವಲ್ಲ, ಹಾಗಾಗಿ ಅದ್ರದ್ದು ಹೇಳೋದಕ್ಕಾಗಲ್ಲ.
ಸೊ ಹಂಗಾಗಿ ನಮಗೇನು
ಅದು ಒಂದು ಎಕ್ಸಾಂಪಲ್ ನಾನು ಕೊಡಬೇಕು ಅಂತಂದ್ರೆ 65 ವರ್ಷದಕ್ಕೆ ಮುಂಚೆ ನಮಗೆ cement ಅಂತ ಅನ್ನೋದಿತ್ತ.
ಸೊ ಇರ್ಲಿಲ್ಲ ಅವಾಗ ಮಣ್ಣಿನ ಮನೆಗಳು.
ಅವತ್ತು ಏನು ಮಾಡ್ತಿದ್ರೋ ಅದೇ ಕಾನ್ಸೆಪ್ಟ್ ಅಲ್ಲೇ ಅವತ್ತೇನ್ ಮಾಡ್ತಿದ್ರು, ಮುದ್ದೆ ಮಾಡಿ ಗೋಡೆ ಕಟ್ತಾ ಇದ್ರು. ಇವತ್ತು ನಾವೇನ್ ಮಾಡ್ತಿದ್ವಿ, ಅದೊಂದು ರೂಪ ಕೊಟ್ಟು ಇಂಟರ್ಲಾಕಿಂಗ್ ಬ್ಲಾಕ್ ಅಂತ ರೂಪ ಕೊಟ್ಟು, ಎರಡನೇದು ಪ್ರೆಸ್ಸಿಂಗ್, ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಅಲ್ಲಿ ಮಾಡಿ. ಇವಾಗ ನೀವ್ಯಾಕೆ ನೋಡಿದ್ರಲ್ಲ ಸರ್, 1500 ಇದರಲ್ಲಿ 15 ಟನ್ ಇದು ಬೀಳುತ್ತೆ ಅದರಲ್ಲಿ, ಆ ಕಂಪ್ರೆಸ್ ಇದರಲ್ಲಿ ನಾವು
ಸರ್ ಇನ್ನೊಂದು ಡೌಟ್ ಅಂದ್ರೆ, ಇವಾಗ ಸಪೋಸ್ ಈಗ ನೀವು ಜಾಯಿಂಟ್ ಬರುತ್ತೆ, ಈಗ ನೀವು ಬ್ಲಾಕ್ಸ್ ನ ಜಾಯಿಂಟ್ ಮಾಡ್ದಂಗೆ ಮಾಡ್ದಂಗೆ ಗ್ಯಾಪ್ ಬರುತ್ತೆ. ಸೊ ಆ ಗ್ಯಾಪ್ ಏನ್ ಮಾಡ್ಬೇಕು? ಇದನ್ನ ಬ್ರೇಕ್ ಮಾಡಿನೇ ಮಾಡ್ಬೇಕಾ? ಯಾವ ತರ ಮಾಡೋದು?
ನಿಮಗೆ ಹಾಫ್ ಆಫ್ ಬ್ರಿಕ್ಕು ಅದನ್ನು ಕಟ್ ಮಾಡ್ಕೊಂಬ ಮಿಷಿನಲ್ಲೇ ಕಟ್ ಮಾಡೋದು, ಗುರು ಕಟಿಂಗ್ ಮಿಷಿನ್ ಬರುತ್ತೆ. ಆ ಮಿಷಿನಲ್ಲಿ ನಿಮ್ಗೆ ಎಷ್ಟು ಅಳತೆಗೆ ಸರ್ 2 ಇಂಚಿಗೂ ನೀವು ಕಟ್ ಮಾಡಿ ಇಡ್ಬೋದು ಮಿಷಿನ್.
ಹಾ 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 ಓ, ಟೈಲ್ಸ್ ತರ. ಈಗ ಟೈಲ್ಸ್ ಹೆಂಗ್ ಕಟ್ ಮಾಡಿ ಕಟ್ ಮಾಡಿ ಜೋಡಿಸೋದು?
ನೀವು ಯಾವ ಸೈಜಿಗೆ ಬೇಕಾದರೂ ಕಟ್ ಮಾಡಿರ್ಬೋದು. ಆ 2 ಇಂಚ್ ಕಟ್ ಮಾಡಿರೋದು ಸಹಿತ ನಿಮ್ಗೆ ಶಾಂಪಲ್ ಕೊಡ್ತೀನಿ, ಅದ್ರ ಇದೆ ಕಟ್ ಮಾಡಿಟ್ಟಿರೋದು.
ಹಾ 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 ಅಂದ್ರೆ ಅವರೇ ಕಟ್ ಮಾಡ್ಕೋಬೋದಲ್ಲಿ ಈಗ ಮೇಸ್ತ್ರಿ
ಅಂದ್ರೆ
ಮೇಸ್ತ್ರಿ ಕಟ್ ಮಾಡಬೇಕಾದಾಗ ಅದನ್ನ ಸ್ವಲ್ಪ ಅರ್ಧ ಕ್ಲೀನಾಗಿ ಆಗುತ್ತೆ. ಅರ್ಧ ಇಂಚ್, 1 2 ಇಂಚು 1 ಇಂಚ್ ಕಟ್ ಮಾಡುವಾಗ ಸ್ವಲ್ಪ ಸುತ್ತು ಅದನ್ನ ಕ್ಲೀನಾಗಿ ಕಟಿಂಗ್ ಮಾಡಿ ನಿಧಾನಕ್ಕೆ ಹೊಡ್ಕೋಬೇಕು. ನಾವು ಜೋರಾಗಿ ಹೊಡೆದ್ರೆ ಅದು ಎಲ್ಲ ಕಡೆ ಪುಡಿ ಆಗುತ್ತೆ. ಅಂದ್ರೆ ಕರ್ನೆಯಲ್ಲಿ ಹೊಡೆದು ಮಾಡ್ದಂಗೆ ಅದು ಮಾಡ್ತಾರೆ, ಯಾಕೆಂದ್ರೆ ಕರೆಂಟು ಇದೆಲ್ಲ ಎಲ್ಲಿರೋದಿಲ್ವೋ ಆ ಜಾಗದಲ್ಲಿ ಮಾಡ್ತಾರೆ. ಆಗ ಫಿನಿಶಿಂಗ್ ಬರೋದಿಲ್ಲ ನಿಮಗೆ, ಗೋಡೆ ಫಿನಿಶಿಂಗ್
ಫಿನಿಶಿಂಗ್ ಬರಲ್ಲ, ಮತ್ತೆ ಪ್ಯಾಚ್ ಅಪ್ ಮಾಡ್ಬೇಕಾಗತ್ತೆ.
ಪ್ಯಾಚ್ ಅಪ್ ಮಾಡ್ಬೇಕಾಗತ್ತೆ.
ಫಿನಿಶಿಂಗ್ ಬರಲ್ಲ. ಇದ್ರಲ್ಲಿ ನೀವು ನೀಟಾಗಿ ಕಟ್ ಮಾಡ್ಕೊಂಡ್ರೆ ಫಿನಿಶಿಂಗ್ ನೀಟಾಗಿ.
ಫಿನಿಶಿಂಗ್
ಒಂದು 2 ಕಂಪ್ನಿ ಕೊಡ್ತಾ ಇದ್ದೀನಿ, ಸವಮಿತ್ವ ತೆರವಾಣ ಅಂತಂತ 170 ವಿಲ್ಲ ಒಂದು ಕೊಡ್ತಾ ಇದ್ದೀನಿ. ಅವ್ರಿಗೊಬ್ರಿಗ ಇದನ್ನ ಬ್ರಿಕ್ ನಾನು ಸಪ್ಲೈ ಮಾಡ್ತಾ ಇದ್ದೀನಿ ಈಗ. ಮತ್ತೆ ಇನ್ನೊಂದು ಒಂದು ಗ್ರಾವಿಟಿ ಅರಣ್ಯ ಅಂತ, ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೊಂಡ್ರು ಸಿಗುತ್ತೆ ಅದು ಗ್ರಾವಿಟಿ ಅರಣ್ಯ ಅಂತ, ಅದಕ್ಕೂ ಕೊಡ್ತಾ ಇದ್ದೀನಿ. ಅವ್ರದ್ದು 102 ಮನೆ, ಜಾಸ್ತಿ ನಮ್ಮ ಫ್ಯಾಕ್ಟ್ರಿಯಿಂದ ದೂರ ಇಲ್ಲ, 9 ಕಿಲೋಮೀಟರ್ ಬರುತ್ತೆ ನಿಯರ್ಲಿ.
ಕೆಂಗೇರಿ ಪಕ್ಕದಲ್ಲಿ ಜೆಟ್ ಇದು ಕೋಡಿಪಾಳ್ಯ ಅಂತಿದೆ, ಕೋಡಿಪಾಳ್ಯದ ಹತ್ರನೇ ಇದೆ, ಅದು ನಡೀತಾ ಇದೆ ವರ್ಕು. ಅವ್ರದ್ದೇ ಇನ್ನೊಂದು ಪ್ರಾಜೆಕ್ಟ್ ಬಂದು ಇದರಲ್ಲಿ ಕೆಂಗೆ ಇದು ಅತ್ತಿಬೆಲೆ ಹತ್ರ ಮಂಚನಹಳ್ಳಿ ಅಂತ ಬರುತ್ತೆ, ಅಲ್ಲಿ ಇವಾಗ 200 ಮನೆ ಏನೋ ಪ್ರಾಜೆಕ್ಟ್ ಅವ್ರದ್ದು ಶುರು ಆಗ್ತಾ ಇದೆ, ಅದಕ್ಕೂ ಕೊಡ್ಬೇಕೀಗ. ಅದರಲ್ಲೂ ಮಿಡ್ಲಲ್ಲಿ ಪಪಾಯಿ ರೆಸಿಡೆನ್ಸಿಯಲ್ ಅವ್ರು ಬಂದಾಗ ಅವ್ರಿಗೂ ಇಲ್ಲ ಅಂತ ಹೇಳಿಲ್ಲ, ಟೈಮ್ ತಗೊಳ್ತೀವಿ, ಆ ಟೈಮ್ ಕೊಡ್ತಾ ಇದ್ದೀವಿ. ಇಲ್ಲ ಅಂತ ಯಾವ ಕಸ್ಟಮರ್ನು ಕಳ್ಸಿಲ್ಲ, ಅವರು ಕಾಯ್ತೀವಿ ತಗೊಳ್ತೀವಿ ಅಂತಂದ್ರೆ ಟೈಮ್ ತಗೊಂಡು ನಾನು ಕೊಡಕ್ಕೆ ರೆಡಿ ಇದೆ.